ತಾಲೂಕಿನ ಅಧ್ಯಕ್ಷರು, ಯುವಕರು, ನಾನು ಒಂದು ಮಾತು ಇವತ್ತು ಸತ್ಯ ಪ್ರಕಾಶಣ್ಣ ಅವರ ಹೆಸರಿನಲ್ಲೇ ಸತ್ಯ ಅಂತಕ್ಕಂಥದ್ದಿದೆ. ಅವರ ಹೆಸರಿನಲ್ಲೇ, ಅವರ ತಂದೆಯ ಹೆಸರಿನಲ್ಲೇ ಸತ್ಯ ಅಂತಕ್ಕಂಥದ್ದಿದೆ. ಬಹುಶಃ ಈ ಒಂದು ಕುಟುಂಬ ಇವತ್ತು ಜನತಾದಳ ಪಕ್ಷಕ್ಕೆ ಎಷ್ಟು ನಿಷ್ಠಾವಂತರಾಗಿ, ಪ್ರಾಮಾಣಿಕರಾಗಿ, ಯಾವುದೇ ಉಪಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಬಂದಂತ ಒತ್ತಡಗಳು, ಅವ್ರಿಗೆ ಬಂದಂತ ಆಫರ್ಗಳು, ಅವ್ರಿಗೆ ಬಂದಂತ ಎಲ್ಲಾ ರೀತಿಯ ಒಂದ್ ರೀತಿ ಅವಕಾಶಗಳು ಏನೇ ಬಂದರೂ ಕೂಡ ಅವೆಲ್ಲವನ್ನ ತ್ಯಜಿಸಿದ್ರು. ಅವ್ರು ಒಂದೇ ಮಾತು ಹೇಳಿದ್ರು. ಇವತ್ತು ಅವರು ಹೊಸ ಒಂದು ಗಾಡಿ ತಗೊಂಡಿದ್ದಾರೆ. ನಾನು ಶಿರಾ ಟೋಲ್ಗೆ ಬರ್ತಾ ಇದ್ದಂಗೆ, ಎಂಟ್ರಾಯ್ತಾ ಇದ್ದಂಗೆ ನನ್ನೆಲ್ಲರೂ ನೀವೆಲ್ಲ ಆತ್ಮೀಯವಾಗಿ ಬರ್ಮಾಡ್ಕೊಂಡ್ರಿ. ಅಲ್ಲಿ ಪಕ್ಷದ ಒಬ್ರು ರೈತಾಪಿ ವರ್ಗದ ಮುಖಂಡರು ಒಂದು ಹೋಟ್ಲ್ ಮಾಡ್ಕೊಂಡಿದ್ದೀನಿ, ಕಾಫಿ ಕುಡಿಬೇಕು ಅಂದ್ರು. ಕಾಫಿ ಕುಡ್ಕೊಂಡು ಸೀದಾ ಸತ್ಯಪ್ರಕಾಶ್ ಅಣ್ಣ, ನಾನು ಹೊಸ ಗಾಡಿ ತಗೊಂಡಿದ್ದೀನಿ, ನೀವು ಬಂದು ಕೂತ್ಕೋಬೇಕು ಅಂತ ಹೇಳಿದ್ರು. ಕುಂತಿದ್ದೆ, ಅವ್ರಿಗೆ ಶುಭ ಹಾರೈಸಿದ್ದೀನಿ. ಇವತ್ತು ಸತ್ಯಪ್ರಕಾಶ್ ಅಣ್ಣ ಅವರ ತಂದೆ ಅವರು ಸತ್ಯನಾರಾಯಣ ಅಣ್ಣ ಅವರು ನಮ್ಮ ಜೊತೆಲಿ ಇವತ್ತಿಲ್ಲ. ಅವರು ನಮ್ಮನ್ನ ಅಗಲಿ ಹೋಗಿರ್ಬೋದು, ಆದ್ರೆ ಶಾಶ್ವತವಾಗಿ ಸಿರಾ ತಾಲೂಕಿನ ಪ್ರತಿಯೊಬ್ಬರ ಜನರ ಮನಸ್ಸಿನಲ್ಲಿ ಉಳ್ಕೊಳ್ತಕ್ಕಂಥ ಕೆಲಸವನ್ನ ಸತ್ಯನಾರಾಯಣ ಸಾಹೇಬರು ಮಾಡಿದ್ದಾರೆ. 3 ಬಾರಿ ಶಾಸಕರಾಗಿ 1994ರಲ್ಲಿ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಹಕಾರ ಶಾಸಕರಾಗಿ ಆಯ್ಕೆಯಾದರು. ಮತ್ತೆ 18ರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಪ್ರತಿನಿಧಿಸಿದ ಸಂದರ್ಭದಲ್ಲಿ ಶಾಸಕರಾಗಿ, ಸಚಿವರುಗಳಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಬಹುಶಃ ಈಗ ತಾನೇ ನೆನ್ಸ್ಕೊಳ್ತಾ ಇದ್ರು. ಇಲ್ಲೇನು ನಮ್ಮ ಒಂದು ಬಸ್ ಡಿಪೋ ನೀವು ಕಾಣಬಹುದು, KSRTC depot. ಆ KSRTC depot ಇರ್ಬೋದು, ಹಾಗೂ ಅಂದಿನ ಇಂಧನ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ HD Revanna ಸಾಹೇಬರು ಕೆಲಸ ಅಂದ್ರೆ ಬಹುಶಃ ಅವರಷ್ಟು ಮನಸ್ಸಿಗೆ ತಗೊಂಡು ಮಾಡ್ತಕ್ಕಂಥ ವ್ಯಕ್ತಿ ಜನತಾದಳ ಪಕ್ಷದಲ್ಲಿ ಹುಟ್ಟಿಲ್ಲ. ಆ ರೀತಿ ರೇವಣ್ಣ ಸಾಹೇಬರು 6 ಸಬ್ಸ್ಟೇಷನ್ಗಳನ್ನ ವಿಶೇಷವಾಗಿ ಸಿರಾ ತಾಲೂಕಿನ ಜನತೆಗೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಇದು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ, ರೇವಣ್ಣ ಸಾಹೇಬರ ಕಾಲ್ಗಡದಲ್ಲಿ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಅಂತಕ್ಕಂಥದನ್ನ ಮತ್ತೆ ಈ ಭಾಗದ ಎಲ್ಲ ಮುಖಂಡರುಗಳು ನಾವು ಗಾಡಿಯಲ್ಲಿ ಬರ್ಬೇಕಾದ್ರೆ ಸ್ಮರಿಸ್ಕೊಳ್ತಾ ಇದ್ರು. ITI college, ಆಸ್ಪತ್ರೆಗಳು, ಈ ರೀತಿ ಅನೇಕ
ಕುರ್ಕುಮ್ ಸಾಗುವಳಿ ಎಲ್ಲೂ ಕೊಟ್ಟಿಲ್ಲ ನಾವು, ಸಾವಿರಾರು ಎಕರೆ ಕೊಟ್ಬಿಟ್ರು.
ಅನೇಕ ಕಾಮಗಾರಿಗಳು ನಡೆದಿದೆಯಣ್ಣ. ನಾನು ಯಾವಾಗ್ಲೂ ಸಿರಾ